ಕಾಲು ನೋವು ಐತಿ ರೀ, ಅದ್ರ ಸಲುವಾಗಿ ದವಾಖಾನೆ ಸಲುವಾಗಿ ಬಂದ್ರೆ ಬಂದಿರ್ಬೋದು ರೀ. ಉಳ್ದ ಏನೂ ಪ್ರಾಬ್ಲಮ್ ಇಲ್ಲ ರೀ. ಎಲ್ಲ ಸುಳ್ಳು ಎದ್ದೈತಿ ರೀ ಅದು. ಮನೆ ಒಳಗೆ ಏನೂ ಸಮಸ್ಯೆ ಇಲ್ಲ ರೀ. ಬೆಂಗಳೂರಾಗೂ ಮನ್ಯಾಗ ಅಲ್ಲಿ ಏನೂ ಸಮಸ್ಯೆ ಇಲ್ಲ.
ಮತ್ತು ಇವತ್ತು ಒಮ್ಮೆ ಹೆಂಗೆ ಆಡತ್ತಿದ್ರಿ ನಿಮ್ಮ ಮಗ? ಚಂದ ಆಡತ್ತಿದ್ರು.
ಅಗದಿ ಏನ್ರಿ ಆಡೋದು, ಅಗದಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬೇಕಾದ ಅದಾನ್ರಿ ಅವ. ಹೆಸರು ಗಳಿಸ್ಬೇಕಂತೇಳಿ ಅವನ ಐತಿ ರೀ ಅವಂದು. ಅದು ನಮ್ಮ ಮನಸ್ಸಿಗೆ ಇದು ಅನ್ನಿಸ್ತೈತಿ, ಸುಮಾರು ಅನ್ನಿಸ್ತೈತಿ ರೀ. ಏನು ಆರಾಮ ಗೆದ್ದು ಬರ್ಲಿತ್ತೀವಿ ನೋಡ್ರಿ ನಾವು. ಆ ಸುಮಾರು ಅನ್ಸೈತಿ ರೀ ತೆಗದ್ದು. ಅವನ ಕಾಲು ನೋವಿಂದ ಹಚ್ಚಿಂದ ತೆಗ್ದಿರ್ಬೇಕ್ರಿ. ಉಳ್ದ ಏನೂ ಸಮಸ್ಯೆ ಇಲ್ರಿ. ಏನ ಇದರಿಂದ ಕಾಲು ನೋವಿನ ಸಲುವಾಗಿ ತೆಗ್ದಿರಂದ್ರೆ ಅವನ್ ಜರ ಕಾಲು ಚಲೋ ಆಗಿ ದವಾಖಾನ್ಯಾಗ ಆರಾಮ್ ಮಾಡ್ಕೊಂಡು ಮತ್ತೆ ಹೋಗ್ಬೋದು ರೀ. ಮತ್ತೆ ಹೋಗಿ ಆಟ ಆಡ್ಬೋದು ಅಂತ ಇಷ್ಟು ಬೇಡ್ಕೊತೇನೆ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶಿವಗೌಡ ಕಾಶಿರಾಯ ನಾರಪ್ಪಗೌಡ್ರಿ.
ಬಂದ್ಬೇಕ್ರಿ, ನಮ್ಗೇನು ರೇಂಜ್ನಾಗ ಇಲ್ರಿ ಅವ. ಬಂದದ ಮನ್ಯಾನವ್ರು ಕೂಡ ಹೆಣ್ಮಕ್ಳದೆಲ್ಲ ಮಾತಾಡ್ಯಾರಿ. ಅವ್ನು ಕೂಡ ನಮ್ಗೆ ರೇಂಜ್ನಾಗ ಇಲ್ರಿ. ಮತ್ತೆ ಏ ಇಲ್ಲ ಇಲ್ರಿ, ಹೊರಗೆ ಬಂದದ ಏನ್ ಸುದ್ದಿ ಇಲ್ರಿ. ಮತ್ತು ನಿನ್ನೆ ನಾವು ಆಟನ ನೋಡಿದ್ವಿ, ನಿನ್ನೆ 11ರ ತನಕ ಕೂತ. ಇಂದು ನಮ್ಗೆ ಏನ ಅದಾನ ಸುದ್ದಿನೇ ಇಲ್ರಿ. ಮತ್ತು ಅವ ಆಡ್ಲತ್ತಾನ ಅಗದಿ ಚಂದ. ಅವ ಲಾಸ್ಟ್ ಸ್ಟೇಜ್ಗೆ ಹೋಗ್ತಾನ ಅನ್ನೋದು ನಮ್ ದೊಡ್ಡ ಆಸೆ ಐತ್ರಿ.
ಐತೇನ್ರಿ?
ಏನೂ ತೊಂದ್ರೆ ಇಲ್ರಿ ಮನ್ಯಾಗ.
ಏನೋ ಸಮಸ್ಯೆ ಇಲ್ಲ.
ಏನೂ ಕೇಳಿಲ್ಲ. ಇನ್ನು ಲಾಸ್ಟ್ ಮಾತ್ರಿ ಇನ್ನ ಇಲ್ಲಿ ಮಂದ್ರಿ ಯಾನ ಒಂದು ನಾ ಇದನ್ನ ಇದು ಕ್ಯಾಟ್ ಇದ್ರಲ್ಲಿ ಇದನ್ನ ಓಡ್ಲಾ ಐತ್ರಿ ಮುಂದ. ಇದು ಹೇಳಿ ಮಂದಿರೊಂದು ಆಸೆ ರೀ.
ಹ್ಞೂ ಹ್ಞೂ.
ತಮ್ಮ ಅಗದಿ ನಾವು ಅನ್ಸೋ ಮಠ ರೀ. ಈಗ ಅಲ್ಲಿ ಎಷ್ಟು ಮಂದಿ ಅದಾರಲ್ಲ ಎಲ್ಲಾರೊಳಗೆ ರೀ, ಅವ ಹನುಮಂತ ಒಬ್ರಿ, ಮತ್ತು ಗೋಲ್ಡ್ ಸುರೇಶ್ ಒಬ್ರಿ, ಇನ್ನೊಬ್ಬ ಅದಾನ್ರಿ. ಅವ್ರು ಚಂದ ಆಡ್ಲತ್ತಾರ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ.
ಹ್ಞೂ.
ಮತ್ತು ಎಲ್ಲಾರೊಳಗೆ ಒಂದು ವೋಟಿಂಗ್ದೊಳಗೆ ಅದು ನಮ್ಗೆ ಎಲ್ಲ ಹೇಳ್ತಾರೆ ರೀ. ನಾವು ಯಾವ ಗೋಲ್ಡ್ ಸುರೇಶ್ ಈ ಕಡೆ ಹೋಗ್ಯಾನ್ರಿ, ಎಲ್ಲ ನಾವು ಅವಾಗ ಓಟ್ ಮಾಡ್ತೀವಿ ರೀ. ಮತ್ತು ಅವನ ಹಿಂಗ ಬೆಳಿಲ್ರಿ, ನಾವು ಅವನ ಹೆಸರು ಹಿಂಗ ಬೆಳಿಲತ್ತೀವಿ ನಾವು ಎಲ್ಲ ಕಡೆ.
ಓಕೆ ಓಕೆ.
ಒಂದು ಆಸೆ ಐತ್ರಿ, ಹಿಂಗೆ ಬೆಳೆದು ಬೆಳೀಲಿ. ಅಗದಿ ಗರೀಬ್ ಮನ್ಯಾನ ಹೋಗಿ ಹೆಂಗೆ ಆಗ್ಯಾನಪ್ಪ ಮಂದಿ, ಒಂದು ಅಜಾಬ್ ಆಗೈತ್ರಿ ಮಂದಿ.
ನಿಮ್ಮ ಹೆಸರು ರೀ?
ಶೇಖರ್ ಶಿವಗೌಡ ನಾರಪ್ಪಗೌಡ್ರಿ.